ನಾನು ಬಿದ್ದಾಗ ನನ್ನ ಕೈ ಕೊಟ್ಟು ಎತ್ತಿದವನು, ಅವನು ಬಿದ್ದಾಗ ನಂಗೊಂಚೂರು ಕೈ ಕೊಡಲ್ವಾ ಅಂತ ಹೇಳಿ ಕೈ ಎತ್ತಿಸ್ಕೊತಿದ್ದವನು.
ಇದೆ ಬಿಡಿ.
ಒಡನಾಟ ಚೆನ್ನಾಗಿದ್ದಾಗ ಸಂತೋಷವಾಗಿ ನಗಲಾಗ್ತಾ ಇರುವಾಗ ಮಾತ್ರ ನಾವು ದುಃಖ ಬಂದಾಗ ನಾವೆಲ್ಲ ಅಂತ ಅನ್ಕೋಬೇಡ, ನಾವು ಯಾವಾಗಲೂ ಇರಬೇಕು ಅಂತ ಹೇಳ್ತಾ ಇದ್ದವನು ಅವನು. ನಾನು ಈಗ ತಾನೇ ಹೇಳ್ತಾ ಇದ್ದೆ, ಐನೂರು ರೂಪಾಯಿಂದ ಚಿತ್ರರಂಗದಲ್ಲಿ ನೋಡಿದವನು ಚಿತ್ರರಂಗದಲ್ಲಿ ನೂರು ಕೋಟಿ ನೂರೈವತ್ತು ಕೋಟಿವರೆಗೂ ನೋಡಿದ್ದಾನೆ. ಆ ಐನೂರು ರೂಪಾಯಿಂದ ನೂರೈವತ್ತು ಕೋಟಿ ಬೆಳೆಯೋವರೆಗೂ ಆ ಬೆಳೆತಿದ್ದು ಹೇಗೆ ಅಂತಲೂ ಅವ್ನು ನೋಡಿದ್ದಾನೆ. ಇವತ್ತು ಚಿತ್ರರಂಗ ಶುರುವಾಗಿ ತೊಂಬತ್ತು ವರ್ಷ ಆಗಿದೆ ಅಂತೆಲ್ಲ ಹೇಳ್ತಾರೆ. ತೊಂಬತ್ತು ವರ್ಷದಲ್ಲಿ ಅರವತ್ತು ವರ್ಷ ದ್ವಾರಕೀಶ್ ಪಾಲು ಇದೆ. ಅವನು ಎಲ್ಲೋ ಒಂದು ಕಡೆ ತಾನು ಹೇಳಬೇಕಾಗಿದ್ದನ್ನೆಲ್ಲ ಹೇಳಿದ್ದಾನೆ, ಹೇಳಿ ಬರೆದಿಟ್ಟಿದ್ದಾನೆ.
ಆಗಲ್ಲ.
ಅದು ಪ್ರತಿಯೊಬ್ಬರಿಗೂ ಸಿಕ್ಕಿದ್ರೆ ಅದೇ ಒಂದು ಭಗವದ್ಗೀತೆ ಆಗುತ್ತೆ. ಚಿತ್ರರಂಗ ಹೇಗಿತ್ತು, ಹೇಗಿದೆ, ಹೇಗಿರಬೇಕು, ಇದು ಮೂರನ್ನು ಹೇಳ್ತಾ ಇದ್ದವನು ಅವನು. ಪ್ರತಿಯೊಂದನ್ನು ನೋಡಿದ್ದಾನೆ. ಅವನ ಅನುಭವದ ಒಂದೊಂದು ಕ್ಷಣನೂ ಒಂದೊಂದು ಪಾಠ ಆಗ್ಬೋದು. ಅವನ ಜೊತೆ ಬೆಳೆದು ಬಂದವರು ಅಂತ ನಾವಂತೀವಿ. ಆದರೆ ಸತ್ಯವಾದ ಮಾತು ಹೇಳಬೇಕು ಅಂದರೆ, ಹೋದ ವಾರ ಅವನ ಜೊತೆ ಮಾತಾಡಿದಾಗಲೂ ಅವನು ಕೆಲವು ವಿಚಾರಗಳು ಹೇಳ್ದ. ಆ ವಿಚಾರಗಳು ಹೊಸದಾಗಿತ್ತು ನನಗೆ. ಇದನ್ನು ಕಲ್ತ್ಕೋಬೇಕು ಅಂತ ಅನ್ನಿಸ್ತು. ಕಲ್ತ್ಕೊಳ್ಳೋ ವಯಸ್ಸು, ಕಲ್ತ್ಕೋಬೇಕಾದ್ರೆ ಚಿಕ್ಕವರಾಗಿರ್ಬೇಕು ಅಂತ ಏನಿಲ್ಲ.
ಕೈ ತೆಗಿಬೇಡಪ್ಪ, ಬಿದ್ದೋಗುತ್ತೆ.
ಕಲಿಯೋದಕ್ಕೆ ವಯಸ್ಸಿನ ಲೆಕ್ಕಾಚಾರ ಬರಲ್ಲ ಅನ್ನೋದನ್ನು ತೋರಿಸ್ಕೊಟ್ಟು ಅನ್ನೋ ದ್ವಾರಕೀಶು. ನಮ್ಮ ಚಿತ್ರರಂಗ ಯಾವ ಮಟ್ಟಕ್ಕೆ ಬೆಳಿಬೇಕು, ಇನ್ನೂ ಯಾವ ಮಟ್ಟಕ್ಕೆ ಹೋಗಬೇಕು, ಇದು ಅವನಿಗೊಂದು ಕನಸಾಗಿತ್ತು. ಆ ಕನಸು ನನಸು ಮಾಡ್ಕೋತೀನಿ ಅಂತ ಇದ್ದ. ನೋವು ಅನುಭವಿಸ್ತಾನ, ಮನಸ್ಸಿಗೆ ನೋವಾಗಿರ್ಬೋದು, ದೇಹಕ್ಕೆ ನೋವಾಗಲೇ ಇಲ್ಲ ಅವನಿಗೆ. ಆ ದೇಹಕ್ಕೆ ನೋವಾದಾಗ ಎಲ್ಲ ಗೊತ್ತಾಗತ್ತೆ. ನಿನ್ನೆವರೆಗೂ ಇವತ್ತಿನ ಬೆಳಗ್ಗೆವರೆಗೂ ಆರೋಗ್ಯವಾಗಿದ್ದ, ಯಾಕೋ ಮನಸ್ಸಲ್ಲಿ ಬಂತು ಇರಬಾರ್ದು ಅಂತಲೋ ಏನೋ, ಎದ್ದು ಕಾಫಿ ಕುಡಿದು ಒಂದು ಸ್ವಲ್ಪ ಹೊತ್ತು ಮಲಗ್ತೀನಿ ಅಷ್ಟೇ, ಆಮೇಲೆ ಬರ್ತೀನಿ ಅಂತ ಮಲಗ್ದವನಂತೆ. ಪ್ರತಿಯೊಬ್ಬರಿಗೂ ವಿದಾಯ ಹೇಳ್ಬಿಟ್ಟು ಹೊರಟೆ ಹೋದ. ಆ ಒಂದೂವರೆ ಗಂಟೆನಲ್ಲಿ ಅವನ ಮನಸ್ಸಲ್ಲಿ ಏನೇನು ಮೂಡ್ತು, ಯಾರ್ಯಾರು ಹೇಗೆ ಹೇಗೆ ಎಲ್ಲೆಲ್ಲಿ ಏನೇನು ಅವನು ಮಾತಾಡಿದ್ದಾಗಲಿ, ಅವನ ಕಥೆಯಾಗಲಿ, ಅವನು ಹಾಡಿದ್ದಾಗಲಿ, ಅವನು ಕುಡಿದಿದ್ದಾಗಲಿ, ಅವನು ಹತ್ತಿದ್ದಾಗಲಿ, ಅವನು ನೋವಿದ್ದಾಗಲಿ, ಎಲ್ಲನೂ ಆ ಒಂದೂವರೆ ಗಂಟೆಯಲ್ಲಿ ಒಂದು ಫ್ಲ್ಯಾಶ್ ಬ್ಯಾಕ್ ಥರ ಎಲ್ಲ ತಗೊಂಡು ಒಂದೇ ಒಂದು, ಈಗಲೂ ಅವನ ಮುಖ ನೋಡಿದ್ರೆ ಎಷ್ಟು ಶಾಂತವಾಗಿದೆ. ಗುಡ್ ಬೈ ಅಂತ ಹೊರಟೇ ಬಿಟ್ಟ. ಗೊತ್ತಾಗಿತ್ತು ಅಂತ ಕಾಣುತ್ತ ಅವನಿಗೆ. ದ್ವಾರಕಿ ಅವನೊಬ್ಬ ಪಕ್ಕದಲ್ಲಿದ್ದಾನೆ ಅಂದರೆ ನಮ್ಗೆ ಎಲ್ಲೆಲ್ಲಿ ಧೈರ್ಯ ಬರ್ತಾ ಇತ್ತು. ಬದುಕನ್ನು ಧೈರ್ಯವಾಗಿ ಹೇಗೆ ಎದುರಿಸ್ಬೇಕು ಅಂತ ಹೇಳ್ಕೊಟ್ಟು ನಾವು ಕಲಿಸ್ಬೇಕಾದ ಬೇಕಾದಷ್ಟಿತ್ತು. ಅವನ ಮಾತುಗಳು ಬೇಕಾದಷ್ಟು ರೆಕಾರ್ಡ್ ಆಗಿದೆ. ಅದನ್ನು ಈಗಿನ ಕಾಲದವರು ನೋಡಿಕೊಂಡು, ಅದನ್ನು ತಿಳ್ಕೊಂಡು, ಅದನ್ನು ತಮ್ಮ ಜೀವನದಲ್ಲಿ ಉಪಯೋಗಿಸ್ಕೊಂಡು ಈಗಿನ ಹುಡುಗರು ಅವನು ಹಾಗೆ ಬೆಳೀಲಿ ಅಂತ ನಾನು ಹಾರೈಸ್ತೀನಿ. ಅವನು ತಿಳ್ಕೊಳ್ಳಿ, ಅವ್ರಿಗೆ ಮಾರ್ಗದರ್ಶನ. ಅವನು ಇಲ್ಲದೆ ಹೋದರೂ ಅವನು ನಡೆದ ಹಾದಿನ ಜನಕ್ಕೆ ತೋರಿಸ್ತಾ ಹಾದಿ ತೋರಿಸ್ಲಿ, ಅವನ ಆತ್ಮಕ್ಕೆ ಶಾಂತಿ ಸಿಗಲಿ. ಶಾಂತಿ ಸಿಗುತ್ತೆ, ಸಿಗುತ್ತೆ. ಏಪ್ರಿಲ್ ಹದಿನಾರು ಮೂರು ವರ್ಷ ಕೆಳಗೆ ಅಂಬುಜಮ್ಮ ದ್ವಾರಕೀಶ ಪ್ರಾಣ, ಅವ್ರ ಪ್ರಾಣ ಬಿಟ್ಟಿದ್ದು ಏಪ್ರಿಲ್ ಹದಿನಾರು, ಮೂರು ವರ್ಷ ಕೆಳಗೆ ಏಪ್ರಿಲ್ ಹದಿನಾರು. ಇವತ್ತು ಜ್ಞಾಪಕ ಬಂದಾಗ ಅಂಬುಜ ಅಂತ ಕರೆದು ಹೊರಟೇ ಬಿಟ್ಟಿದ್ದಾನೆ. ಅಂಬುಜಾನು ಅವನು ಅಲ್ಲಿ ಇರಲಿ, ಆನಂದವಾಗಿರಲಿ, ಅವರ ಆಶೀರ್ವಾದ ಸದಾ ಎಲ್ರಿಗೂ ಸಿಗ್ತಾ ಇರಲಿ. ಇಷ್ಟೇ ನಂದು. ಅವನ ಆತ್ಮಕ್ಕೆ ಶಾಂತಿ ಕೋರ್ತೀನಿ. ಶಾಂತಿ, ಶಾಂತಿ, ಶಾಂತಿ.